ಸೃಷ್ಟಿಕರ್ತ ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ ಸರ್ ನಿಮ್ಮದೇ ಸಿನಿಮಾ ಟೈಟಲ್ ಚಾಪ್ಟರ್ ಟು ಸೊ ಒಂದು ಪ್ರಾಮಿಸಿಂಗ್ ಟೀಸರ್ ನೋಡಿದ್ರಿ ಟ್ರೇಲರ್ ನೋಡಿದ್ರಿ ಹೇಗೆ ಅನಿಸ್ತಿದೆ ಸರ್ ಎಲ್ಲರಿಗೂ ನಮಸ್ಕಾರ ಆಮೇಲೆ ಹ್ಯಾಪಿ ಮ್ಯಾರೇಜ್ ಲೈಫ್ ನನಗೆ ಥ್ಯಾಂಕ್ ಯು ಸೊ ಸ್ವೀಟ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನ್ಯೂ ಲೈಫಲ್ಲಿ ಒಂದು ಯುದ್ಧ ಕಾಂಡ ಇದೆ ಕರೆಕ್ಟಾ ಅಷ್ಟು ಸುಲಭವಾಗಿ ನಿನ್ನ ಜೀವನ ನಿನ್ನವರೆಗೂ ಬಂದಿಲ್ಲ

ಭಯ ಉಟ್ಟ ಭಯ ಉಂಟಾಗುತ್ತೆ ಮಾತಾಡ್ತಾ ಇದ್ರೆ ಕಂಡ ಏನು ಅಂತ ನನಗೆ ಪ್ರಶ್ನೆ ಸ್ಟಾರ್ಟ್ ಆಗೋಯ್ತು ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಕಂಡ ಅಂದ್ರೆ ಅಜಯ್ ರಾವ್ ಒಬ್ಬ ಲಾಯರ್ ಆಗಿ ಒಬ್ಬ ಜವಾಬ್ದಾರಿ ಪ್ರೊಡ್ಯೂಸರ್ ಆಗಿ ಅರ್ಧ ಡೈರೆಕ್ಟರ್ ಆಗಿ ಅಲ್ವಾ ಅವ್ರ ಜೊತೆ ನೀನು ಅರ್ಧ ಡೈರೆಕ್ಟ್ ಮಾಡಿದ್ಯಾ ಅರ್ಧ ಕ್ರೆಡಿಟ್ ಕೊಟ್ಟಿದ್ದೀನಿ ನಾನು ಆಮೇಲೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಓವರ್ ಅಲ್ಲಾಗಿ ಒಬ್ಬ ಫಾದರ್ ಆಗಿ ಮತ್ತು ಒಬ್ಬ ಜವಾಬ್ದಾರಿಯ ಪ್ರಜೆಯಾಗಿ ಒಂದು ಕಾನ್ಫ್ಲಿಕ್ಟ್ ಒಂದು ಹೋರಾಟ ನಡೀತಿರೋದೆ ಈ ಯುದ್ಧಾಖಂಡ ಕರೆಕ್ಟ್ ಅದು ದಟ್ ಇಸ್ ವಾಟ್ ಇಸ್ ಆ್ಯಪ್ನಿಂಗ್ ಇನ್ ಸೈಡ್ ಯು ನೋಡಿ ಎಷ್ಟು ಸೀರಿಯಸ್ ಆಗೋದ್ರು ಜನ ಎಲ್ಲರಲ್ಲಿ ನಿನ್ನ ಆಸೆ ನಿನ್ನ ಕನಸು ನಿನ್ನ ಶಿಸ್ತು ನಿನ್ನಲ್ಲಿ ಒಂದು ಜವಾಬ್ದಾರಿ ಎದ್ದು ಕಾಣಿಸುತ್ತೆ ಸಿನಿಮಾ ಮಾತು ಮಾತುಕತೆಯಲ್ಲಿ ಅದು ಆ್ಯಕ್ಚುಲಾಗಿ ನಮ್ಮಂತವ್ರಿಗೆ ನಾವು ಸಿನಿಮಾ ನೋಡ್ತಾ ಇರ್ಬೇಕು ನಾನು ನಲವತ್ತು ವರ್ಷ ಸಿನಿಮಾ ಜರ್ನಿ ಮಾಡ್ಕೊಂಡು ಬಂದವನಿಗೆ ಒಂದು ಭಯ ಪಕ್ಕ ಪಕ್ಕಂದು ಆರ್ಟ್ ಹೊಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ಅಷ್ಟು ಪ್ರೀತಿಸ್ಬಿಡ್ತೀವಿ ಸಿನಿಮಾನ ಲವ್ ದ ಸಿನಿಮಾ ಸೋ ಮಚ್ ಒಂದು ಸಿನಿಮಾ ಪರ್ದೇ ಮೇಲೆ ಒಂದು ವೈಟ್ ಪರ್ದೇನ ಪ್ರತಿ ಸಾರಿ ಒಂದು ಬಣ್ಣ ಬೆಳಿಬೇಕಾದ್ರೆ ಅದು ಪ್ರತಿ ಆ ಬಣ್ಣ ಅಲ್ಲಿ ಹೋಗಿ ಮೆಚ್ಚಿಸ್ಕೊಂಡು ಬರುತ್ತೆ ಒಂದು ಖುಷಿ ಇದೆಯಲ್ಲ ಆ ಖುಷಿ ಆ ಟ್ರಾವೆಲಿಂಗ್ ಆ ಎಕ್ಸೈಟ್ಮೆಂಟು ಆ ಪ್ರೀತಿ ನಿನ್ನಲ್ಲಿ ಕಾಣಿಸುತ್ತೆ ಐ ಕುಡ್ ಸಿ ಮೈ ಸೆಲ್ಫ್ ವಿನ್ಯೂ ಇನ್ ಸೋ ಮೆನಿ ಇಂಟರ್ವ್ಯೂಸ್ ಇನ್ನು ಸಿನಿಮಾ ಐ ಥಿಂಕ್ ಮೋರ್ ಅಲ್ ಅಸ್ ಸ್ಟೋರಿ ಏನು ಅನ್ನೋದನ್ನು ನೀವು ಆಲ್ರೆಡಿ ತುಂಬಾ ರಿವೀಲ್ ಮಾಡಿದ್ದೀರಾ ಅಂತ ನನಗನ್ಸುತ್ತೆ ಯು ಆಲ್ರೆಡಿ ಗಿವನ್ ಇನ್ ಟು ದಿ ಪಬ್ಲಿಕ್ ವಾಟ್ ಜಿ ಫೈಟ್ ಈಸ್ ಫಾರ್ ಅನ್ನೋದನ್ನು ಆಮೇಲೆ ನೀನೊಂದು ಪಾತ್ರವಾಗಿ ಲಾಯರಾಗಿ ಕಾಣಿಸ್ಕೊಳ್ಳೋದ್ರಲ್ಲಿ ನಿನ್ನ ಪರ್ಫಾರ್ಮೆನ್ಸ್ ಮೇಲೆ ಎರಡನೇ ಡೌಟ್ ಇಲ್ಲ ಇನ್ನು ಅದೆಲ್ಲ ಬಿಟ್ಟರೆ ಕೆ ಜಿ ಎಫಲ್ಲಿ ನಮಗೆ ಇಬ್ಬರೇ ನೆನಪಾಗೋದು ಒಂದು ನಮ್ಮ ಯಶು ಬಿಟ್ರೆ ಮದರ್ ಆ ಮದರ್ನ ಮತ್ತೆ ಇಲ್ಲಿ ಮದ್ಯಕ್ಕಾಗುತ್ತೆ ನಮಗೂ ಅಷ್ಟೇ ಪವರ್ಫುಲ್ ಕ್ಯಾರೆಕ್ಟರ್ ನಿಮಗೆ ಇಲ್ಲಿ ಎದ್ದು ಕಾಣಿಸ್ತಿದ್ದೆ ರಾಜ್ಞಾ ಎಷ್ಟು ಚೆನ್ನಾಗಿ ಭಾಷಣ ಬೈ ಆಟ್ ಮಾಡಿದ್ದೆ ನೀನು ಅಂದರೆ ನೀನು ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಅಂತ ಗೊತ್ತು ನನಗೆ ನನ್ನ ಪಿಚ್ಚರ್ ನೋಡಿದ್ದೆ ಹೋಗಲಿ ನೀನು ಯುದ್ಧ ಕಂಡ ನೋಡಿದ್ಯಾ ನಿಮ್ಮ ಅಪ್ಪ ಅಮ್ಮ ನೋಡಕ್ ತೋರ್ಸಕ್ಕೆ ಬರ್ತಿರ್ತಾರೆ ಪವನ್ ಬನ್ನಿ ಸ್ಟೇಜ್ ಪವನ್ ಸಾಕು ಆ ಬಟ್ಟು ಬೇಡ ಈ ಬಟ್ಟು ಬೇಡ ಆ ಬಟ್ಟು ಬೇಡ ಅಲ್ವಾ ಈ ಬಟ್ಟೆ ಬೇಡ ಅದು ಬಟ್ಟೆ ಇನ್ಕಂಪ್ಲೀಟ್ ಸೆಂಟೆನ್ಸ್ ಅದು ಇಟ್ಸ್ ಓನ್ಲಿ ಪವನ್ ನಾನೇ ಬದಲಾಯಿಸ್ಬಿಡ್ತೀನಿ ನಿಮ್ಮ ಹೆಸ್ರು ಒಟ್ನಲ್ಲಿ ಸಿ ದಿ ಆನೆಸ್ಟಿ ಒಂದು ಸಿನಿಮಾ ಮಾಡಬೇಕಾದ್ರೆ ಪ್ರತಿಯೊಬ್ಬರಲ್ಲೂ ಒಂದು ಉತ್ಸಾಹ ಇರುತ್ತೆ ಸಿನಿಮಾ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅದ್ರ ಸಮೇತ ಸೇರಿಕೊಂಡಿರೋದು ಇವ್ರದ್ದೊಂದು ಉದ್ದೇಶ ಒಂದು ಒಳ್ಳೆಯ ಉದ್ದೇಶ ಕೊಡಬೇಕು ಆ್ಯಂಡ್ ದಟ್ ಶುಡ್ ರೀಚ್ ದಿ ಪಬ್ಲಿಕ್ ವಿತ್ ಒನ್ ಗುಡ್ ಮೆಸೇಜ್ ಏನೋ ಪಾಸ್ ಮಾಡಬೇಕು ಅನ್ನೋದು ಇವ್ರ ಆಸೆ ಎದ್ದು ಕಾಣಿಸ್ತಾ ಇದೆ ಪ್ಲಸ್ ಅವ್ರ ಮಾತುಗಳಲ್ಲಿ ಇವರು ಮಾತಾಡಿದಾಗಲಿ ಇವರು ಮಾತಾಡಿದಲ್ಲಿ ಎಲ್ಲೂ ತೊದಲಿಲ್ಲ ಅವರು ತೊದಲ್ದ್ರೆ ಏನಂದರೆ ಅವ್ರಿಗೆ ಇನ್ನೂ ಎಲ್ಲೋ ಕನ್ಫ್ಯೂಷನ್ ಇದೆ ಅಂತ ಯಾವಾಗ ತೊಗಲ್ಲಿಲ್ವೋ ಅಷ್ಟೇ ಕಾನ್ಫಿಡೆಂಟಾಗಿ ಅವ್ರಿಗೆ ಏನು ಬೇಕೋ ಅದು ಎಷ್ಟು ಚೆನ್ನಾಗಿ ಹೇಳಬೇಕು ಅನ್ನೋದನ್ನು ಸಿನಿಮಾದಲ್ಲಿ ಹೇಳಿರ್ತಾರೆ ಅನ್ನೋದ್ರ ಮೇಲೆ ಎರಡನೇ ಡೌಟ್ ಇಲ್ಲ ನನಗೆ ಸಿನಿಮಾ ಕಾಣಿಸ್ತಾ ಇದೆ ಒಂದು ಎಮೋಷ್ನಲ್ ಸಿನಿಮಾ ಕಣ್ಮುಂದೆ ಕಾಣಿಸ್ತಾ ಇದೆ ನನಗೆ ಐ ಕ್ಯಾನ್ ಸಿ ದ ವೇಟೇಜ್ ಆಫ್ ದಿ ಪ್ರಾಡಕ್ಟ್ ಇನ್ನೊಂದು ನೀವು ತುಂಬ ಚೆನ್ನಾಗಿ ಮಾಡಿರೋ ಸಿನಿಮಾದಲ್ಲಿ ಇವರು ಈ ಜನ್ರೇಷನ್ ಲಾಯರ್ ಭರತ್ ಅಂದರೆ ಬ್ಲ್ಯಾಕ್ ಇಯರ್ಸು ಮಿಲ್ಟ್ರಿ ಆಫೀಸರ್ ಥರ ಕಾಣಿಸ್ತಾ ಇದೆ ನನಗೆ ಇವ್ರ ಜೊತೆ ಪ್ರಕಾಶ್ ಅವರು ಗ್ರೇಯರ್ ಕೊಟ್ಟರು ಆ ಜನ್ರೇಷನ್ ಅಂತ ಕಾಣಿಸುತ್ತೆ ಅದ್ರ ಮಧ್ಯೆ ಅಚ್ಚುಕಟ್ಟಾಗಿ ಕೂರಿಸೋ ಈ ಜಡ್ಜನ್ನ ಅವ್ರು ನಿಜವಾಗ ಜಡ್ಜೇ ಅವರು ಅಂದರೆ ಅಷ್ಟು ಮೆಚ್ಯೂರಿಟಿ ಇದೆ ಸೀನಿಯರಿಟಿ ಇದೆ ಈ ಪ್ರಿಫರ್ಸ್ ಟು ಬಿ ಎ ಜಡ್ಜ್ ಅವ್ರ ಮಾತಿನಲ್ಲಿ ಅಷ್ಟು ತೂಕ ಇರುತ್ತೆ ನಾವು ಅಮೃತ ಮಹೋತ್ಸವ ಶೋ ಮಾಡಿದಾಗ ಅದೇನೋ ಒಂದು ನಾವು ಆಗಲಿಲ್ಲ ಅನ್ನೋ ಒಂದು ಒದ್ದಾಟ ಇತ್ತು ಆವಾಗ ಸ್ಟೇಜ್ ಮೇಲೆ ನಾನು ಸ್ವಲ್ಪ ಫೈರ್ ಜಾಸ್ತಿ ಅಲ್ಲ ನಮಗೆ ಮೈಕ್ ತಗೊಂಡು ಇನ್ನೇನು ಕಿರ್ಚಕ್ಕೆ ಹೋದೆ ಇವರು ಕರೆದ್ರು ಬಿಟ್ಬಿಡುವ ಇದು ದಾಖಲೆ ಆಗೋಗುತ್ತೆ ಅಮೃತ ಮಹೋತ್ಸವ ಸ್ಟೋರ್ ಶಾ ನೋಡ್ಬಿಟ್ಟು ನೀನು ಓಪನ್ ಜಾಸ್ತಿ ಕಾಣಿಸ್ಬಿಟ್ಟು ಬಿಟ್ಬಿಡೋದು ಏನಾದಾಗಲಿ ನಾವು ಬರನ ಅಂತ ಆ ಮಾತನ್ನ ಇವತ್ತಿಗೂ ಮರೆಯಲ್ಲ ಅಂದರೆ ಈ ರಿಮೆಂಬರ್ಸ್ ದಿ ಎಂಡ್ ಒಂದು ವರ್ಷ ಆದಮೇಲೆ ನೋಡಿದಾಗ ಅದು ಚೆನ್ನಾಗಿ ಕಾಣಿಸಲ್ವೇ ನಾವು ಯಾಕೆ ಬೇಕು ಬಿಟ್ಟಾಕ್ ಲೆಟ್ ಲೆಟರ್ ಲೆಟರ್ ಪೈನ್ ಬಿ ವಿತ್ತಸ್ ಅಂತ ಸೊ ಒಂದು ಸ್ಟೋರಿ ಅಂದರೆ ಆವತ್ತು ಪೇಯ್ನ ಮುಳುಗಿ ಬಿಡ್ಬೇಕು ನಾವು ಜಸ್ಟ್ ಒಂದು ಪಾರ್ಟ್ ಆಫ್ ಲೈಫ್ ಅಂತ ಒಂದು ನಿಮ್ಮನ್ನೆಲ್ಲ ನೋಡಿದ್ರೆ ತುಂಬ ಸೀರಿಯಸ್ ಆಗಿದ್ರಿ ನನಗೂ ತಮಾಷೆ ಮಾಡೋಕೆ ಆಗ್ತಿಲ್ಲ ಇವತ್ತು ಇವ್ ದಾರಿ ಓದಕ್ಕೆ ಇಂಟರ್ವ್ಯೂ ನೋಡ್ಕೊಂಡು ಬಂದ್ಬಿಟ್ಟು ತಮಾಷೆ ಎಲ್ಲಿ ಮಾಡಲಿ ನಾನು ಅಲ್ವಾ ಸಾಲ ಮಾಡಿದ್ದೀನಿ ನಾನು ಸಾಲ ಮಾಡಿದ್ದೀನಿ ಅಂತ ತಕ್ಷಣ ನನ್ನ ಸಾಲ ಎಲ್ಲ ನಿಮ್ಮ ನಾನು ನೀವೆಲ್ಲ ಲೆಕ್ಕ ಹಾಕೊಂಡು ಕೂತಿದ್ದೀನಿ ನಾನು ಸಾಲ ಮಾಡಕ್ಕೆ ತಾಕತ್ ಬೇಕು ಅಂತ ಅಯ್ಯೋ ನನಗೆ ಸಾಲ ತೀರ್ಸಕ್ಕೆ ತಾಕತ್ ಬೇಕು ಇಷ್ಟೊಂದು ಸೀರಿಯಸ್ ಆಗಿ ಒಂದು ಸಿನಿಮಾ ಮಾಡ್ಬೇಕಾ ಇಷ್ಟೊಂದು ಬೇಕಾ ಅನ್ನೋದು ಪ್ರತಿ ದಿವಸ ನಾವು ಸಿನಿಮಾ ಮಾಡ್ತಾನಿದ್ದೀವಿ ಸಾಲದಲ್ಲೇ ಬದುಕಿದ್ದೀವಿ ಸಾಲದಲ್ಲೇ ಹೋರಾಡ್ತಿದ್ದೀವಿ ಬಟ್ ಇವ್ನು ಯಾಕೆ ಬೇಕು ಇಷ್ಟೊಂದು ಯಾಕೆ ಬೇಕು ಓಕೆ ಅದು ಅವ್ರ ಕಾನ್ಫಿಡೆನ್ಸು ಸಾಲ ಮಾಡೋದಲ್ಲ ತಾಕತ್ತು ಸಾಲ ತೀರ್ಸೋ ತಾಕತ್ತು ನಿನಗೆ ಸೊ ಆ ಸಾಲ ತೀರ್ಸು ಮತ್ತೆ ಸಾಲ ಮಾಡ್ತೀನಿ ಅಂತ ಹೇಳಲು ಬೇಡ ಎಲ್ಲ ಅಷ್ಟು ದುಡ್ಡು ಸಂಪಾದನೆ ಮಾಡ್ಕೊ ಅಷ್ಟು ಸಂಪಾದನೆ ಇನ್ ಲೈಫ್ ಯಾಕಂದ್ರೆ ಕೋಟಿಗಟ್ಟಲೆ ಸಿನಿಮಾ ಮಾಡ್ಕೊಂಡು ಬಂದಾಗ ನಮ್ಮಪ್ಪ ದುಡ್ಡು ಆಗ್ತಿದೆ ನನಗೆ ಆ ದುಡ್ಡಿನ ಬೆಲೆನೇ ಗೊತ್ತಿರಲಿಲ್ಲ ಕೊನೆವರೆಗೂ ಗೊತ್ತಿಲ್ಲ ಶಿವಕ್ಕೂ ದುಡ್ಡಿನ ಬೆಲೆ ಗೊತ್ತಿಲ್ಲ ನನಗೆ ಹಂಗೆ ಬೆಳ್ಕೊಂಬಂದೆ ನನಗೆ ನೂರು ನೂರು ಟ್ಯಾಂಕ್ ನೀರು ಬೇಕು ನನಗೆ ನೂರು ಜನ ಡ್ಯಾನ್ಸ್ ಹರಿಸ್ಬೇಕು ನಮ್ಮಪ್ಪ ಅದು ಎಲ್ಲಿಂದ ತರ್ತಿದ್ರು ಹೆಂಗ್ ಮಾಡ್ತಿದ್ರು ಏನೂ ಗೊತ್ತಿಲ್ಲ ಏನೋ ಮಗ ಕಾಣ್ತಿದ್ದಾನೆ ಅವನ ಆಸೆ ಅವನು ಏನು ಬೇಕೋ ಕೊಡ್ರ ಇಷ್ಟೇ ಅದರಿಂದ ಎಷ್ಟು ಸಾಲ ಮಾಡ್ತಿದ್ದಾರೆ ಅವ್ರು ಎಷ್ಟು ಕಷ್ಟ ನನಗಂತೂ ಗೊತ್ತಿರಲಿಲ್ಲ ಮತ್ತು ಡೇ ಕೇಮ್ ಪ್ರತಿ ಪೈಸಾವಾಗೂ ಗೊತ್ತಾಯ್ತು ನನಗೆ ನನ್ನ ಜೇಬು ಖಾಲಿ ಆದಾಗ ಅರೆ ಇವಾಗೇ ದುಡ್ಡು ಇಲ್ವಲ್ಲ ಎಷ್ಟೇ ದುಡ್ಡು ಇಲ್ಲದೆ ಹೋದ್ರು ಕೂಡ ಸಿನಿಮಾ ಮಾಡೋ ಹುಚ್ಚತ್ತು ನಮ್ಗೆ ಬಿಡಲ್ವಲ್ಲ ಸೊ ಇರೋ ದುಡ್ಡಲ್ಲೇ ಸಿನ್ಮಾ ಅನ್ನೋದು ಕನ್ಸು ಕಂಡು ಸ್ಟಾರ್ಟ್ ಮಾಡಿದ್ದು ನಾನು ಅಂದರೆ ದುಡ್ಡು ಇಲ್ಲ ಬಟ್ ಮೇಕ್ ಮನಿ ಇನ್ ವಾಟ್ ಯು ಹ್ಯಾವ್ ನಾಳೆ ಬೆಳಿಗ್ಗೆ ನಮ್ಮ ಹತ್ರ ದುಡ್ಡು ಇಲ್ಲ ಅಂದ್ರೆ ಅಷ್ಟೆಲ್ಲ ಸಿನಿಮಾ ಮಾಡೋದನ್ನು ಕಲಿಬೇಕು ಬಿಕಾಸ್ ಸ್ಪೆಂಡಿಂಗ್ ಮನಿ ಇಸ್ ಇನ್ ನಾಟ್ ಇಂಪಾರ್ಟೆಂಟ್ ಕಂಟೆಂಟ್ ಇಸ್ ಇಂಪಾರ್ಟೆಂಟ್ ವಾಟ್ ನಮ್ಮ ಜನಕ್ಕೆ ಏನು ತಲುಪಿಸ್ತೀವಿ ನಮ್ಮ ಎಮೋಷನ್ ಏನು ರೀಚ್ ಆಗುತ್ತೆ ಅವ್ರಿಗೆ ಎಷ್ಟು ಮನಸ್ಸು ಹಿಂಡುತ್ತೀವಿ ಅದು ತುಂಬ ಇಂಪಾರ್ಟೆಂಟ್ ನಾನು ನಿನ್ನ ಸಿನಿಮಾ ಟ್ರೈಲರ್ ನೋಡ್ಬೇಕು ಅನಿಸಿದ್ದು ನಾನು ಮಂದಿನ ನೀನು ಟ್ರೈಲರ್ ಬಿಟ್ಟಿದ್ದೆ ನಾನು ಒಂದು ಹೆಣ್ಣಿನ ಕೂಗು ಮಗುವಿನ ಹಾಡು ಅದಕ್ಕೆ ಕರಗಿದಿರೋ ಮನಸ್ಸೇ ಇಲ್ಲ ಅಂತ ಹೇಳಿದ್ದೆ ನಾನು ಅದು ನಿಮ್ಮ ಸಿನಿಮಾ ಕಾಫಿ ಹೊಡ್ತಿದ್ದೀರಾ ಅಂತ ಅನಿಸುತ್ತೆ ಟೈಟ್ ಅಲ್ಲಿಂದ ಕಾಪಿ ಏನು ಅನ್ನಿಸ್ತು ನನಗೆ ಸರಿ ಓಕೆ ನಾನಿಂತೂ ಮುಗಿಸ್ಲಿಲ್ಲ ಸಿನಿಮಾನ ಅದರಿಂದ ತೊಂದರೆ ಇಲ್ಲ ನೈಸ್ ಟು ಸಿ ಎ ಟೀಮ್ ವಿತ್ ಸೋ ಮಚ್ ಆಫ್ ಡೆಡಿಕೇಶನ್ ವಿತ್ ಸೋ ಮಚ್ ಆಫ್ ಆರ್ಟ್ ಫೆಕ್ಟ್ ಎಕ್ಸ್ಪ್ರೆಷನ್ಸು ಎಲ್ಲರೂ ಖುಷಿ ಖುಷಿಯಾಗಿ ಸಿನಿಮಾ ಮಾಡಿದ್ದೀರಾ ಖುಷಿ ಖುಷಿಯಾಗಿ ಹತ್ತಿದ್ದೀರಾ ನೀವು ಅಲ್ವಾ ಒಳಗೊಂದು ಖುಷಿ ಇದೆಯಲ್ಲ ನಾವು ಏನೇ ನಟನೆ ಮಾಡಿದ್ರು ಕೂಡ ಒಳಗೊಂದು ಮನಸ್ತೃಪ್ತಿ ಅಂತ ಇರುತ್ತಲ್ಲ ಅದು ನಗ್ತಾ ಇರುತ್ತೆ ಒಳಗೆ ನಮ್ಗೆ ಖುಷಿ ನಾನು ಚೆನ್ನಾಗಿ ಮಾಡಿದೆ ಅನ್ನೋದು ಆ ನಗು ನನಗೆ ನಿಮ್ಮಲ್ಲಿ ಕಾಣಿಸ್ತಾ ಇದೆ ತೃಪ್ತಿ ಕಾಣಿಸ್ತಾ ಇದೆ ಇವ್ನ ಮನಸ್ಸಲ್ಲೂ ತೃಪ್ತಿ ಕಾಣಿಸ್ತಾ ಇದೆ ಇವ ಮಾತುಗಳಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ ಗೆಲ್ತಿ ನಾನು ಇದು ಕಾಣಿಸ್ತಾ ಇದೆ ಇದಕ್ಕೆ ಏನು ಮಾಡ್ಬೋದು ವಾಟ್ ಈಸ್ ದಿ ಕಾಂಟ್ರಿಬ್ಯೂಷನ್ ನಾವೇನು ಕಾಂಟ್ರಿಬ್ಯೂಷನ್ ಕೊಡ್ಬೋದು ಅನ್ನೋದು ಒಂದು ಪ್ರಶ್ನೆ ಅಂತ ಇವ್ರು ಹೇಳಿದ್ರು ಏನೋ ಪ್ರತಿಯೊಬ್ಬ ವ್ಯಕ್ತಿಯೂ ಸಿನಿಮಾ ಜವಾಬ್ದಾರಿದ್ರೆ ನೋಡಲೇಬೇಕು ಹ್ಞೂ ಇದು ಅವ್ರು ಹೇಳಿದರು ನಾನು ಇಲ್ಲೇ ಒಂದು ಐದು ಟಿಕೆಟ್ ಗೋಲ್ಡ್ ಕ್ಲಾಸ್ ತೊಗೊಂಡ್ಬಿಡ್ತೀನಿ ಓಕೆ ಐ ವಿಲ್ ಜೀನ್ ದ ಫಿಲ್ಮ್ ದ ದೇಟರ್ ಪೇಯಿಂಗ್ ಮನಿ ದೋಸೆ ನೋಡಲ್ಲ ನಾನು ಒಂದು ಜವಾಬ್ದಾರಿಯಾಗಿ ನಿನಗೋಸ್ಕರ ಸಿನಿಮಾನ ಪ್ರೀತಿಸೋನಿಗೋಸ್ಕರ ಸಿನಿಮಾ ಕಷ್ಟಪಟ್ಟರೋರ್ಗೋಸ್ಕರ ಸಿನಿಮಾ ಡೆಡಿಕೇಶನ್ ಇರೋದಕ್ಕೋಸ್ಕರ ನಾನು ಸಿನಿಮಾ ನೋಡ್ತೀನಿ ಅದು ನಾನು ಬಂದಿದೆ ಹೆಚ್ಚು ಕಡಿಮೆ ಹಂಗಿಂಗ್ ಆಗ್ಬೋದು ಶೂಟಿಂಗ್ ಇರುತ್ತೆ ಆದರೆ ಬಂದು ನೋಡಿ ಸಿನಿಮಾದ ಥಿಯೇಟ್ರಲ್ಲಿ ನೋಡಿ ನಿಮ್ಗೆ ಫೋನ್ ಮಾಡ್ತೀನಿ ನಾನು ಓಕೆ ಇನ್ನೇನು ಇನ್ನೇನಾದ್ರು ಹೇಳಿದೀಯ ಬನ್ನಿ ಅರ್ಚನಾ ಬನ್ನಿ ಬಮ್ಮ ರತ್ನೇ ಅಲ್ಲ ರೀ ನಾನು ನಿಜವಲ್ಲ ಯಾವ ಇವೆಂಟ್ ಬಂದ್ರೆ ಸುಮ್ಮನೆ ಖುಷಿ ಖುಷಿಯಾಗಿ ಬಂದ್ಬಿಡ್ತೀನಿ ಇದು ಟ್ರೈಲರ್ನ ಇವನ್ನೆಲ್ಲ ಮಾತುಕೊ ಕೇಳೋದ್ರೆ ಭಯ ಪುಟ ಪುಟ ನನಗೆ ಮಾಡ್ಕೊಡ್ತೇನೆ